ಯಾವ ಪೊಲೀಸ್ ಕಚೇರಿನಲ್ಲಿ ಟೈಪ್ಡ್ ಲೆಟರ್ನ ರೆಡಿ ಮಾಡಿದ್ರಿ ಕಂಪ್ಲೇಂಟ್ದು? ಸ್ವಲ್ಪ ಡಿ ಜಿ ಹೇಳಬೇಕು ಅಲೋಕ್ಮೋಹನ್. ನಾನು ಅವ್ರನ್ನ ಹದಿನಾಲ್ಕು ತಿಂಗಳು ಮುಖ್ಯಮಂತ್ರಿ ಇದ್ದಾಗ ಕಮಿಷನರು ಮಾಡಲಿಲ್ಲ ಬೆಂಗಳೂರು ನಗರಕ್ಕೆ ಅಂತ. ಪಾಪ ಈಗ ನೀವು ಒಬ್ಬರು ನಮ್ಮ ಕುಟುಂಬದ ದ್ವೇಷ ತೀರ್ಸಕ್ಕೆ ಹೊರಟಿದವರು, ಕಮಿಷನರು ಮಾಡಲಿಲ್ಲ ಅಂತ ನಿಮ್ಮ ಕಚೇರಿ ಒಳಗೆ ಅಂತ ಹೇಳ್ತಾ ಅವರಪ್ಪ, ಗೊತ್ತಿಲ್ಲ. ನಿಮ್ಮ ಕಚೇರಿಯಲ್ಲಿ ಕೂತ್ಕೊಂಡು ಟೈಪ್ ಮಾಡಿ ಆ ಹೆಣ್ಮಗಳ ಕೈಲಿ ಪಾಪ ಅವಳಿಗೆ ಪಾಪ ನಮ್ಮ ಅಡ್ವೊಕೇಟ್ ಹೇಳಿದ್ರು, ಲೈಂಗಿಕ ದೌರ್ಜನ್ಯ ಅನ್ನೋ ಒಂದು ಪದ ಹೆಣ್ಮಗಳ ಕೈಲಿ ಹೇಳಿಸ್ಬಿಡಿ ಅಂತ ಕೋರ್ಟಲ್ಲಿ. ಲೈಂಗಿಕ ದೌರ್ಜನ್ಯ ಅನ್ನೋ ಒಂದು ಪದ ಹೆಣ್ಮಗಳು ಹೇಳ್ಬಿಡ್ಲಿ ಅಂತ. ಇಲ್ಲಿ ರೆಡಿ ಮಾಡಿ ಇಂಗ್ಲೀಷ್ ಟೈಪ್ ಇದನ್ನು ಅಲ್ಲಿಗೆ ಎಫ್ ಐ ಆರ್ ಮಾಡ್ಕೊಳ್ಳಿ ಅಂತ ಕಳಿಸ್ತಾರೆ. ಪೊಲೀಸ್ ಇನ್ಸ್ಪೆಕ್ಟ್ರು ಇಲ್ಲಿಗೆ ಬರ್ತಾನೆ, ಇಲ್ಲಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಅಲ್ಲಿ ತಗೊಂಡೋಗಿ ಆಮೇಲೆ ಎಫ್ ಐ ಆರ್ ರೇವಣ್ಣನ ಮೇಲೆ ಹಾಕಿದ್ರಲ್ಲ, ಅದೇ ಸೇಮ್ ಇದರಲ್ಲೇ ಇದು ಕೇಸ್ ಆಗಿರೋದು. ಅವ್ರ ಮೇಲೆ ಭಾಳ ಕೇಸ್ಗಳವೆ ಅಂದರೆ ನಾನು ಅದೆಲ್ಲ ನೋಡೋಕೆ ಹೋಗಿಲ್ಲ. ಇಲ್ಲಿ ಯಾತಕ್ಕೆ ಕೇಸ್ ಹಾಕಿದ್ರು ಈ ವ್ಯಕ್ತಿ ಮೇಲೆ? ಒಂದೂವರೆ ತಿಂಗಳಿಂದ ನೀವೇನು ಆ್ಯಕ್ಷನೇ ತಗೊಳ್ಳದೆ ಈಗ ಇನ್ನೊಂದು ಮುನ್ನೂರ ಎಪ್ಪತ್ತಾರಕ್ಕೆ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ರಿ. ಅಲ್ಲಿಂದ ಎಸ್ ಐ ಟಿಗೂ ಕರ್ಕೊಂಡೋಗ್ಯಾರ, ಎಸ್ ಐ ಟಿನಲ್ಲಿ ಏನೋ ಎಸ್ ಏಯ್ಟೋ ಏನೋ ಮಾಡ್ಕೊಂಡಿದ್ದೀರಿ. ಇದೆಲ್ಲ ಪಾಪ ನಡೆಸಿದ ನನಗೆ ನಂದೇನು ಅಭ್ಯಂತರ ಇಲ್ಲ. ನೀವು ಎಸ್ ಐ ಟಿಯಿಂದ Siddaramaiah ನವರೇ ಯಾವ ರೀತಿಯ ತನಿಖೆ ನಡೆಸ್ತಾ ಇದ್ದೀರಿ? ಅದಂತೂ ಈಗ ಹೇಳಿದ್ರಂತಲ್ಲ, ಲೆಟ್ರ್ ಬರೆದಾರೆ ಯಾರು ಪೆನ್ಡ್ರೈವ್ ವಿಷಯದಲ್ಲಿ ಅದೇನೋ ಫೋ ಇದೇ ಪಾಪ ನಿಮ್ಮ ಇದನ್ನೇ ಎಷ್ಟು ಬಿಟ್ರಂತಲ್ಲ ಸಿ ಡಿ ಬಗ್ಗೆ ನೀವು ಕೇಳಿದಾಗ.